Kannada ತರಗತಿಗಳಿಗೆ ಸ್ವಾಗತ. ನಾನು ಇವತ್ತಿನ ದಿನ ಸಂಧಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವಾಗಲೂ ಕೂಡ ಸಂಧಿಗಳು ಅಂದರೆ ಸ್ವಲ್ಪ ಯಾವಾಗಲೂ ಕೂಡ ಕಂಡುಹಿಡಿಯೋದು ಒಂದು ಸ್ವಲ್ಪ ಯಾವಾಗಲೂ ಕೂಡ ಕಷ್ಟನೇ ಆಗ್ತಾ ಇರುತ್ತೆ. ಯಾಕಪ್ಪ ಅಂದರೆ ಅದನ್ನು ಪರಿಪೂರ್ಣವಾಗಿ ನಾವು ಎಲ್ಲ ಸಂಧಿಗಳನ್ನು ಒಟ್ಟಿಗೆ ಓದಿರೋದಿಲ್ಲ. ಯಾವುದೋ ಒಂದು ಲೋಪ ಸಂಧಿ ಓದಿರ್ತೀವಿ ಅಥವಾ ಆದೇಶ ಸಂಧಿ ಓದಿರ್ತೀವಿ. ನಾವು ಚಿಕ್ಕ ವಯಸ್ಸಿಂದನೂ ಕೂಡ ಹಾಗೆ ಮಾಡ್ಕೊಂಬಂದಿರ್ತೀವಿ. ಅದಕ್ಕೆ ಯಾವಾಗಲೂ ಈ ಪ್ರಶ್ನೆಯನ್ನು ಬಿಟ್ಬಿಡ್ತಾನೆ ಇರ್ತೀವಿ. ಯಾಕೆಂದರೆ ಸ್ವಲ್ಪ ನಿಮಗೆ ನೀವೇ ಏನು ಅನ್ಕೊಂಡಿರ್ತೀರಾ, ಕಷ್ಟ ಅಂತ ಅನ್ಕೊಂಡಿರ್ತೀರ. ಅದನ್ನು ಸುಲಭ ಮಾಡೋದಕ್ಕೆ ಅಂತ ನಾನು ಈ ತರಗತಿಗಳನ್ನ ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಎಷ್ಟೋ ಸೋರ್ಸಸ್ ಸಿಗತ್ತೆ. ಪ್ರತಿ ನೋಟ್ಸ್ ಇರ್ಬೋದು, ವ್ಯಾಕರಣ ಪುಸ್ತಕ ಇರ್ಬೋದು, ವ್ಯಾಕರಣ ನೋಟ್ಸ್ ಇರ್ಬೋದು, ಅಥವಾ ಯೂಟ್ಯೂಬಲ್ಲಿ ಇರ್ಬೋದು, ಯಾವುದ್ರಲ್ಲಾದ್ರೂ ಇರ್ಬೋದು. ವ್ಯಾಖ್ಯೆಗಳನ್ನ ಮಾತ್ರ ಹೇಳ್ತಾ ಹೋಗ್ತಾರೆ ಹೊರತು ಹೇಗೆ ನಾವು ಹಿಡಿ ಹಿಡಿಯಾಗಿ ಅಥವಾ ಒಟ್ಟಿಗೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾ ಹೋಗಲ್ಲ. ಹಾಗಾಗಿ ನಾನು ಇವತ್ತಿನ ದಿನ ಕನ್ನಡ ವರ್ಣಮಾಲೆಯ ಮುಖಾಂತರ ಹೇಗೆ ಸಂಧಿಗಳನ್ನ ಗುರುತಿಸೋದು, ಅದರಲ್ಲಿ ಯಾವುದು ಸಂಸ್ಕೃತ ಸಂಧಿ, ಯಾವುದು ಕನ್ನಡ ಸಂಧಿ, ಅದರಲ್ಲೇ ಯಾವುದು ಸ್ವರ ಸಂಧಿ, ಯಾವುದು ವ್ಯಂಜನ ಸಂಧಿಗೆ ಸೇರುತ್ತೆ ಅಂತ ಈ ತರಗತಿಲಿ ನಿಮಗೆ ಕಲ್ಸ್ಕೊಡಕ್ಕೆ ಇಷ್ಟಪಡ್ತೀನಿ. ಬೆಸ್ಟ್ ಅಂದರೆ ನೀವೊಂದು ನೋಟ್ಬುಕ್ಕನ್ನು ಇಟ್ಕೊಂಡು ಅದರಲ್ಲಿ ಬರ್ಕೊತಾ ಹೋದರೆ ಉತ್ತಮ ಅಂತ ಅನ್ಸುತ್ತೆ. ಗಮನಿಸ್ತಾ ಹೋಗ್ರಿ. ಸಂಧಿಗಳಲ್ಲಿ ಎರಡು ಅಕ್ಷರಗಳ ನಡುವೆ ನಡೆಯುವಂತಹ ಕ್ರಿಯೆಯನ್ನು ನಾವು ಸಂಧಿ ಅಂತ ಕರಿತೀವಿ. ನಾವು ಹಿಂದೆಯಿಂದ ಓದ್ಕೊಂಡ್ ಬಂದಿದ್ದೀವಿ ಒಂದು ವ್ಯಾಖ್ಯಾನ, ಎರಡು ಅಕ್ಷರಗಳ ನಡುವೆ ಕಾಲ ವಿಳಂಬವಿಲ್ಲದಂತೆ ಸೇರೋದು ಅಂತ ಓದ್ಕೊಂಡ್ ಬಂದಿದ್ವಿ. ಆದ್ರೆ ಇಲ್ಲಿ ಸೇರುವಂತ ಕ್ರಿಯೆನೂ ನಡೆಯುತ್ತೆ, ಹೊಸದಾಗಿ ಅಕ್ಷರ ಬರುವಂತ ಕ್ರಿಯೆನೂ ನಡೆಯುತ್ತೆ, ಮತ್ತೆ ಒಂದು ಅಕ್ಷರ ಬಂದು ಇನ್ನೊಂದು ಬಿಟ್ಟೋಗುವಂತ ಕ್ರಿಯೆನೂ ನಡೆಯುತ್ತೆ. ಹಾಗಾಗಿ ನಾವು ಸಂಧಿಗೆ ವ್ಯಾಖ್ಯಾನ ಏನಂತ ಹೇಳ್ಬೋದಪ್ಪ ಅಂದ್ರೆ ಎರಡು ಅಕ್ಷರಗಳ ನಡುವೆ ನಡೆಯುವ ಕ್ರಿಯೆ. ಅದು ಹೊಸದಾಗಿ ಬರೋದಾದ್ರೂ ಆಗಿರ್ಬೋದು, ಒಂದು ಅಕ್ಷರ ಬಿಟ್ಟೋಗೋದಾದ್ರೂ ಆಗಿರ್ಬೋದು, ಅಥವಾ ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬರೋದಾದ್ರೂ ಆಗಿರ್ಬೋದು. ಹೀಗಾಗಿ ನಾವು ಸಂಧಿಗಳ ಬಗ್ಗೆ ತಿಳ್ಕೊಂತ ಹೋಗೋಣ. ಕನ್ನಡ ವರ್ಣಮಾಲೆಯಲ್ಲೇ ಸಂಧಿ ಕಾರ್ಯ ನಡಿಬೇಕು. ಹಾಗಾಗಿರೋದ್ರಿಂದ ನಾನು ಇಲ್ಲಿ ವರ್ಣಮಾಲೆಯನ್ನ ಬರ್ಕೊಂತ ಹೋಗ್ತೀನಿ. ಯಾವ ಯಾವ ಅಕ್ಷರಗಳ ನಡುವೆ ಸಂಧಿ ಕಾರ್ಯ ನಡೆದ್ರೆ ಯಾವ ಸಂಧಿ ಅಂತ ಸುಲಭವಾಗಿ ಸೂಚಿಸುವಂತಹ ಕೆಲಸವನ್ನ ನಾನಿಲ್ಲಿ ಮಾಡ್ತಿದ್ದೀನಿ. ಇದ್ರ ಜೊತೆಗೆ ಬಹಳಷ್ಟು ನಿಮ್ಮ ಅಭ್ಯಾಸದ ಅಗತ್ಯತೆ ಇದೆ. ನಾನೀಗ ಯಾವ ಸಂಧಿನ ಸೂಚಿಸ್ತೀನೋ ಅದರ ಬಗ್ಗೆ ನೀವು ಒಂದು ಹತ್ತತ್ತು ಪದಗಳನ್ನ ಪಟ್ಟಿ ಮಾಡ್ಕೊಂತ ಹೋದ್ರೆ ಮಾತ್ರ ಈ ಸಂಧಿಗಳು ನಿಮ್ಗೆ ಪೂರ್ಣವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಒಂದು ತರಗತಿಯಲ್ಲಿ ಹೇಳ್ಕೊಡುವಂತಹ ಕಲಿಕಾಂಶ ಅಲ್ಲ ಸಂಧಿಗಳು, ಒಂದು 7-8 ತರಗತಿನಾದ್ರೂ ಬೇಕಾಗುತ್ತೆ. ಆದ್ರೆ ನಾನಿಲ್ಲಿ ನಿಮ್ಗೆ ಸೂಚನೆಗಳನ್ನ ಕೊಡೋ ಮುಖಾಂತರ ಕಲಿಸುವಂತ ಪ್ರಯತ್ನನ ಮಾಡ್ತೀನಿ. ಮೊದಲನೇದಾಗಿ ಗಮನಿಸಿ, ಅ, ಆ, ಇ, ಉ, ಉ ಅಕ್ಷರಗಳನ್ನ ನಾವು ಎಂತ ಅಕ್ಷರಗಳು ಅಂತ ಕರಿತೀವಿ? ಸವರ್ಣಾಕ್ಷರಗಳು ಅಂತ ಕರಿತೀವಿ. ಎಂತ ಅಕ್ಷರಗಳು? ಸವರ್ಣಾಕ್ಷರಗಳು ಅಂತ ಕರಿತೀವಿ. ಈ ಸವರ್ಣಾಕ್ಷರಗಳಲ್ಲಿ ಸಂಧಿ ಕಾರ್ಯ ನಡೆದ್ರೆ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಯಾವ ಸಂಧಿ?
ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಈ ಅಕ್ಷರ ಹೋಗಿ ದೀರ್ಘ ಅಕ್ಷರ ಬರುತ್ತೆ, ಈ ಅಕ್ಷರ ಹೋಗಿ ದೀರ್ಘ ಅಕ್ಷರ ಬರುತ್ತೆ, ಈ ಅಕ್ಷರ ಹೋಗಿ ದೀರ್ಘ ಅಕ್ಷರ ಬರುತ್ತೆ. ಉದಾಹರಣೆಗೆ ವಿದ್ಯಾ ಪ್ಲಸ್ ಅರ್ಥಿ ವಿದ್ಯಾರ್ಥಿ, ಆ ಅನ್ನುವಂಥ ಅಕ್ಷರ ಬಂತು. ಗಿರಿ ಪ್ಲಸ್ ಈಶಾ ಗಿರೀಶ. ಈ ತರ ಸವರ್ಣಾಕ್ಷರಗಳಲ್ಲಿ ಹ್ರಸ್ವ ಹೋಗಿ ದೀರ್ಘ ಬಂದ್ರೆ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅದೇ ತರ ಮುಂದಕ್ಕೆ ಹೋಗೋಣ. ಯಾವ ಅಕ್ಷರ ಇದು? ರು, ಎ, ಓ. ಈ ಮೂರು ಅಕ್ಷರಗಳು ಬಂದ್ರೆ ಸಂಧಿ ಕಾರ್ಯ ನಡೆದ ನಂತರ ಈ ಮೂರು ಅಕ್ಷರಗಳು ಬಂದ್ರೆ ಅದನ್ನ ನಾವು ಗುಣಸಂಧಿ ಅಂತ ಕರಿತೀವಿ. ಯಾವ ಸಂಧಿ? ಗುಣಸಂಧಿ. ರು ಅಂದ್ರೆ ರು ಹೋಗಿ ಅರ್ ಬರುತ್ತೆ, ಅರ್ ಬದಲಾಗಿ ಅರ್ಕಾವತ್ ಬರುತ್ತೆ. ಉದಾಹರಣೆಗೆ ಮಹಾ ಪ್ಲಸ್ ಋಷಿ ಮಹರ್ಷಿ, ಅರ್ಕಾವತ್ ಬರುತ್ತೆ. ನಿಮ್ಗೆ ಉದಾಹರಣೆಗಳನ್ನು ನಂತರ ಪಟ್ಟಿ ಕೊಡ್ತೀನಿ. ಹೇಗೆ ಗಣ ಪ್ಲಸ್ ಈಶಾ ಗಣೇಶ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಹಾಗಾಗಿ ಸಂಧಿ ಕಾರ್ಯಗಳ ನಡಿಬೇಕಾದ್ರೆ ಸಂಧಿ ಕಾರ್ಯದ ನಂತರ ಈ ಅಕ್ಷರ ಅರ್, ಎ, ಓ ಅನ್ನುವಂಥ ಅಕ್ಷರಗಳು ನಮ್ಗೆ ಸಿಕ್ಕಿದ್ರೆ ಎಂತಹ ಸಂಧಿ? ಗುಣ ಸಂಧಿ. ಹಾಗಾಗಿ ನಾವು ಸ್ವರಗಳ ಪಟ್ಟಿಯಲ್ಲಿ ಮೂರು ಸಂಧಿ ನಮ್ಗೆ ಸಿಗ್ತಾ ಹೋಯ್ತು. ಯಾವ್ಯಾವ್ದಪ್ಪ ಅಂದ್ರೆ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ. ಇನ್ನೊಂದು ಮುಖ್ಯವಾಗಿ ಯಾವ ಅಕ್ಷರ ಇದು? ಐ, ಔ. ನಾನು ಆಗ್ಲೇ ತಿಳಿಸ್ಕೊಟ್ಟಿದ್ದೆ, ಐ ಮತ್ತೆ ಅವ್ವನ್ನ ನಾವು ಎಂತ ಅಕ್ಷರಗಳು ಅಂತೀವಿ? ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಈ ಸಂಧ್ಯಾಕ್ಷರಗಳು ಬಂದ್ರೆ, ಸಂಧಿ ಕಾರ್ಯ ನಡೆದ ನಂತರ ಈ ಸಂಧ್ಯಾಕ್ಷರಗಳು ಬಂದ್ರೆ, ಇವುಗಳು ಬಂದ್ರೆ ವೃದ್ಧಿ ಸಂಧಿ ಅಂತ ಕರಿತೀವಿ. ಯಾವ ಸಂಧಿ? ವೃದ್ಧಿ ಸಂಧಿ. ವೃದ್ಧಿ ಸಂಧಿ. ಉದಾಹರಣೆ ಗಮನಿಸಿ, ಮತ್ತೆ ಉದಾಹರಣೆಗಳನ್ನ ಕೊಡ್ತೀನಿ, ಗಮನಿಸಿ. ಐ ಮತ್ತೆ ಅವ್ವಾಕ್ಷರಗಳು ಬಂದ್ರೆ ಸಿದ್ಧ ಪ್ಲಸ್ ಔಷಧ ಸಿದ್ಧೌಷಧ, ಆಯ್ತಾ? ಏಕ ಪ್ಲಸ್ ಏಕ ಏಕೈಕ. ಐ ಬಂತು, ಔ ಬಂತು. ಐ ಮತ್ತು ಔ ಬಂದ್ರೆ ಯಾವ ಸಂಧಿ? ವೃದ್ಧಿ ಸಂಧಿ. ಉದಾಹರಣೆಗಳ ಪಟ್ಟಿಯ ನಂತರ ಕೊಡ್ತೀನಿ. ಹೀಗಾಗಿ ನಮ್ಗೆ ಇಲ್ಲಿ ಸವರ್ಣ ದೀರ್ಘ ಸಂಧಿ ಆಯ್ತು, ಗುಣ ಸಂಧಿ ಆಯ್ತು, ವೃದ್ಧಿ ಸಂಧಿ ಕೂಡ ಆಯ್ತು. ನಂತರ ಇಲ್ಲಿಗೆ ಬರೋಣ, ವ್ಯಂಜನಗಳಲ್ಲಿ ನಡೆಯುವಂತ ಸಂಧಿಗಳು ನೋಡಿ. ಕ, ಚ, ಟ, ತ, ಪ ಗಳಿಗೆ ಗ, ಜ, ಡ, ದ, ಬ ಈ ಸಾಲಿನ ವರ್ಗಕ್ಕೆ ಈ ಸಾಲಿನ ಅಕ್ಷರಗಳು ಆದೇಶವಾಗಿ ಬಂದ್ರೆ ಆದೇಶ ಸಂಧಿ. ಆದೇಶ ಸಂಧಿ. ಕ, ಚ, ಟ, ಟ, ಪಗಳಿಗೆ ಗ, ಜ, ಡ, ದ, ಬ ಈ ಅಕ್ಷರಗಳು ಹೋಗಿ ಈ ಅಕ್ಷರಗಳು ಬಂದ್ರೆ ಆದೇಶ ಸಂಧಿ. ಉದಾಹರಣೆಯನ್ನ ಗಮನಿಸಿ.
ಹಳೆ ಪ್ಲಸ್ ಕನ್ನಡ ಏನಾಯ್ತು? ಹಳೆಗನ್ನಡ, ಹೌದಲ್ವಾ? ಕಾ ಹೋಗಿ ಏನ್ ಬರ್ತಾ ಇದೆ? ಅದೇ ತರ ಕಾ ಚಾಟ ತಾಪ ಇಲ್ಲಿ ಹೋಗಿ ಅದೇ ಜಾಗಕ್ಕೆ ಇಲ್ಲಿ ಗಾಜಾಡ ದಾಬ ಬಂದ್ರೆ ಆದೇಶ ಸಂಧಿ. ಆದ್ರೆ ಈ ಸಂಧಿ ಕಾರ್ಯ ಎಲ್ಲಿ ನಡೀತಾ ಇರೋದೆ ಅನ್ನೋದನ್ನ ಗಮನಿಸ್ತಾ ಹೋಗ್ಬೇಕು. ಉತ್ತರ ಪದದ ಕಾಚಾಟ ತಾಪಗಳಿಗೆ ಗಾಜಾಡ ದಾಬ ಬಂದ್ರೆ ಮಾತ್ರ ಆದೇಶ ಸಂಧಿ. ಉತ್ತರ ಪದದಲ್ಲಿ ಕಾಚಾಟ ತಾಪ ಇರಬೇಕು. ಪೂರ್ವ ಪದದಲ್ಲೇ ಕಾಚಾಟ ತಾಪ ಇದ್ರೆ ವಾಕ್ ಪ್ಲಸ್ ದೇವಿ
ವಾಗ್ದೇವಿ.
ವಾಗ್ದೇವಿ, ಹೌದಾ? ಇಲ್ಲೂ ಕಾಗೆ ಗಾನೆ ಬರ್ತಾ ಇದೆ, ಹೌದಾ? ನೋಡಿ, ಪೂರ್ವ ಪದದಲ್ಲಿ ಕಾಗೆ ಗಾ ಬಂದ್ರೆ, ಪೂರ್ವ ಪದದ ಕಾಚಾಟ ತಪಗಳಿಗೆ ಗಾಜಾಡ ದಾಬ ಬಂದ್ರೆ ಯಾವ ಸಂಧಿ? ಜಸ್ವ ಸಂಧಿ. ಅದೇ ರೀತಿ ಉತ್ತರ ಪದದ ಕಾಚಾಟ ತಾಪಗಳಿಗೆ ಗಾಜಾಡ ದಾಬ ಬಂದ್ರೆ ಈ ಒಂದು ಚಿಕ್ಕ ವ್ಯತ್ಯಾಸನ ನಾವು ಗಮನಿಸಲೇಬೇಕು. ನಂತರ ಹೋಗೋಣ, ಕಾಚಾಟ ತಾಪಗಳಿಗೆ ಗಾಜಾಡ ದಾಬ ಆಯ್ತು. ಅದೇ ರೀತಿ ಇದೇ ಕಾಚಾಟ ತಾಪಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಬಂದ್ರೆ ಅನುನಾಸಿಕ ಸಂಧಿ. ಅನುನಾಸಿಕ ಅಕ್ಷರಗಳು ಬಂದ್ರೆ ಅನುನಾಸಿಕ ಸಂಧಿ. ಉದಾಹರಣೆಗೆ ನೋಡಿ, ಇಲ್ಲೊಂದು ಉದಾಹರಣೆ ಕೊಡ್ತೀನಿ. ವಾಕ್ ಪ್ಲಸ್ ಮಯ ವಾಗ್ಮಯ. ಉದಾಹರಣೆಗೆ ವಾಕ್ ಪ್ಲಸ್ ಮಯ ವಾಗ್ಮಯ. ಇಲ್ಲೇ ಉದಾಹರಣೆಯನ್ನ ತೋರಿಸ್ತೀನಿ, ಗಮನಿಸ್ತಾ ಇರಿ. ವಾಕ್ ಪ್ಲಸ್ ಮಯ ವಾಗ್ಮಯ, ಚಿತ್ ಪ್ಲಸ್ ಮಯ ಚಿನ್ಮಯ.
ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ.
ಶರತ್ ಪ್ಲಸ್ ಚಂದ್ರ.
ಗಮನಿಸಿ, ಕಾ ಚಾಟ ತಾಪಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಬಂದ್ರೆ, ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಬಂದ್ರೆ ಯಾವ ಸಂಧಿ? ಅನುನಾಸಿಕ ಸಂಧಿ. ಉದಾಹರಣೆಗೆ ಗಮನಿಸಿ, ವಾಕ್ ಪ್ಲಸ್ ಮಯ ವಾಂಗ್ಮಯ ಬಂತ ನೋಡಿ, ಅದೇ ವರ್ಗದ ಅನುನಾಸಿಕ ಅಕ್ಷರ ಬಂತು. ಅದೇ ತರ ಚಿತ್ ಪ್ಲಸ್ ಮಯ ಚಿನ್ಮಯ, ಚಿತ್ ಪ್ಲಸ್ ಮಯ ಚಿನ್ಮಯ. ನೋಡಿ ಬರ್ತಿದ್ಯಾ? ನೋಡಿ, ತಾಗೆ ಏನ್ ಬರ್ತಾ ಇದೆ? ನಾ ಬರ್ತಾ ಇದೆ, ಆಯ್ತಾ? ಈ ರೀತಿ ಅದೇ ವರ್ಗದ ವ್ಯಂಜನಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಬಂದ್ರೆ ಯಾವ ಸಂಧಿ? ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿ ಅಂತ ಕರಿತೀವಿ.
ಅದೇ ರೀತಿ ಗಮನಿಸಿ, ಮತ್ತೊಂದು ಸಂಧಿ ಇಲ್ಲಿ ಸಿಗತ್ತೆ ನಮ್ಗೆ. ಸ ತ ಥ the the ನ ವರ್ಗಕ್ಕೆ, ಈ ವರ್ಗಕ್ಕೆ ಈ ವರ್ಗದ ಅಕ್ಷರಗಳು ಆದೇಶವಾಗಿ ಬರುತ್ತೆ. ಶ ಸ ಹೋಗಿ ಶ ಬರುತ್ತೆ. ಹಾಗೆ ಚ ಚ ಜ ಜ ನ್ಯ, ನ್ಯಾ ಬರಲ್ಲ, ಅನುನಾಸಿಕ ಸೇರ್ಕೊಳ್ಳುತ್ತೆ, ಇಲ್ಲಿವರೆಗೂ ಬರುತ್ತೆ. ಈ ವರ್ಗದ ಅಕ್ಷರಗಳಿಗೆ ಈ ವರ್ಗದ ಅಕ್ಷರಗಳು ಬರುತ್ತೆ. ಆ ಸಂಧಿಯನ್ನ ಯಾವ ಸಂಧಿ ಅಂತ ಕರಿತೀವಿ? ಶುತ್ವ ಸಂಧಿ. ಯಾವ ಸಂಧಿ? ಶುತ್ವ ಸಂಧಿ. ಉದಾಹರಣೆಗೆ
ಮನಸ್ಸು ಪ್ಲಸ್ ಶುದ್ಧಿ ಮನಸ್ಸು.
ಮನಸ್ ಪ್ಲಸ್ ಶುದ್ಧಿ
ಮನಸ್ಸು.
ಮನಃಶುದ್ಧಿ. ಹೌದಾ? ನಮ್ಗೆ ಸಾವಾಗಿ ಏನ್ ಬರ್ತಾ ಇದೆ? ಸಾ ಬರ್ತಾ ಇದೆ. ಅದೇ ರೀತಿಯಾಗಿ ಸಾ ಹೋಗಿ ಶಾ ಬರುತ್ತೆ, ತ ಥ the the ಹೋಗಿ ಚ ಚ ಜ ಜ ಬರುತ್ತೆ. ನಾನು ಹೆಚ್ಚಿನ ಉದಾಹರಣೆಗಳನ್ನ ಮುಂದೆ ಕೊಡ್ತಾ ಹೋಗ್ತೀನಿ, ಮತ್ತೆ ಗಮನಿಸ್ತಾ ಹೋಗಿ. ಇಲ್ಲಿ ಇಷ್ಟು ಸಂಧಿಗಳಾಯ್ತು ನೋಡಿ. ಸವರ್ಣ ದೀರ್ಘ ಸಂಧಿ ಆಯ್ತು, ಹೌದಾ? ಗುಣ ಸಂಧಿ ಆಯ್ತು, ಹೌದಾ? ವೃದ್ಧಿ ಸಂಧಿ ಆಯ್ತು, ಹೌದಾ? ಕ ವರ್ಗಕ್ಕೆ ಗ ವರ್ಗ ಪೂರ್ವ ಪದದಲ್ಲಿ ಬಂದ್ರೆ ಜಸ್ವ ಸಂಧಿ, ಪೂರ್ವ ಪದದಲ್ಲಿ ಕಾಚಾಟ ತಾಪ ಬಂದ್ರೆ, ಅದಕ್ಕೆ ಗಾಚಾಟ ತಾಪ ಬಂದ್ರೆ ಯಾವ ಸಂಧಿ? ಜಸ್ವ ಸಂಧಿ. ಅದೇ ಕಾಚಾಟ ತಾಪ ಉತ್ತರ ಪದದಲ್ಲಿ ಬಂದು ಗಾಚಾಟ ತಾಪ ಬಂದ್ರೆ ಆದೇಶ ಸಂಧಿ. ಅದೇ ವರ್ಗದ ಕೊನೆಯ ಅಕ್ಷರ ಬಂದ್ರೆ ಅನುನಾಸಿಕ ಸಂಧಿ. ಇಷ್ಟು ಸಂಧಿಗಳು. ಮತ್ತೆ ಸ ತ ಥ ದ ದಾಗೆ ಶ ಚ ಚ ಜ ಜ ಬಂದ್ರೆ ಹೇಳಿ ಶುತ್ವ ಸಂಧಿ. ಇನ್ನೊಂದಷ್ಟು ಅಕ್ಷರಗಳಿದೆ, ಯಾ ಮತ್ತೆ ವ. ಇದು ಹಾಗೆ ಬಂದ್ರೆ ಆಗಮ ಸಂಧಿ. ನೋಡಿ ಉದಾಹರಣೆ ಮನೆ ಪ್ಲಸ್ ಅನ್ನು ಮನೆಯನ್ನು. ಯಾವ ಅಕ್ಷರ ಬಂತು ಹೊಸದಾಗಿ? ಯಾ ಅಕ್ಷರ ಬಂತು ನೋಡಿ, ಹೊಸದಾಗಿ ಬಂದು ಸೇರ್ಕೊಂತ ಇದೆ, ಅದಕ್ಕೆ ಇದಕ್ಕೆ ಆಗಮ ಅಂತ ಕರಿತೀವಿ. ಹೊಸದಾಗಿ ಬಂದು ಸೇರ್ಕೊಂತು ಯಾ. ಮರ ಪ್ಲಸ್ ಅನ್ನು ಮರವನ್ನು. ಯಾವ ಅಕ್ಷರ ಹೊಸದಾಗಿ ಬಂದು ಸೇರ್ಕೊಂತ ಇದೆ? ವ ಅಕ್ಷರ ಹೊಸದಾಗಿ ಬಂದು ಸೇರ್ಕೊಂತ ಇದೆ. ಹಾಗೆ ಬರ್ತಾ ಇದೆ, ಯಾವ ರೂಪದಲ್ಲಿದೆಯೋ ಅದೇ ರೂಪದಲ್ಲಿ ಬರ್ತಾ ಇದೆ. ಯಾ ಮತ್ತೆ ವ ಅದೇ ರೂಪದಲ್ಲಿ ಬಂದ್ರೆ ಆಗಮ ಸಂಧಿ ಅಂತ ಕರಿತೀವಿ. ಹಾಗಾಗಿ ಯಾ ಮತ್ತೆ ವ ಹಾಗೆ ಬಂದ್ರೆ ಯಾವ ಸಂಧಿ? ಆಗಮ ಸಂಧಿ. ಅದೇ ತರ ಇನ್ನೊಂದು ಸಂಧಿ ಇದೆ, ಯಾವುದು? ಲೋಪ ಸಂಧಿ ಮತ್ತೆ ಎಣ್ ಸಂಧಿ. ನೋಡಿ, ಯಾ ಇದೆ, ಯಾವತ್ತು ರಾವತ್ತು ವಾವತ್ತು ಬಂದ್ರೆ, ಯಾವತ್ತು ರಾವತ್ತು ವಾವತ್ತು ಬಂದ್ರೆ ಯಾವ ಸಂಧಿ? ಎಣ್ ಸಂಧಿ. ಎಣ್ ಸಂಧಿ, ಲೋಪ ಅಲ್ಲ, ಎಣ್ ಸಂಧಿ. ಉದಾಹರಣೆ ಗಮನಿಸಿ ಗೊತ್ತಾಗುತ್ತೆ.
ಅತಿ ಪ್ಲಸ್ ಅಂತ ಅತ್ಯಂತ. ಯಾವತ್ ಬಂತ ನೋಡಿ, ಆಯ್ತಾ? ಅತ್ಯಂತ. ಅದೇ ತರ ರಾವತ್ತು ಪಿತ್ರ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ಹೌದಾ? ಅದೇ ತರ ವಾವತ್ತು ಕೂಡ ಬರುತ್ತೆ. ಮನು ಪ್ಲಸ್ ಅಂತರ ಮನ್ವಂತರ, ಮನು ಪ್ಲಸ್ ಅಂತರ ಮನ್ವಂತರ. ಹಾಗಾಗಿ ಯಾ ಮತ್ತೆ ವ ಹಾಗೆ ಬಂದ್ರೆ ಆಗಮ ಸಂಧಿ ಆಗುತ್ತೆ. ಯಾವತ್ತು ರಾವತ್ತು ವಾವತ್ತು ಬಂದ್ರೆ ಎಂಟ್ ಸಂಧಿ ಆಗುತ್ತೆ, ಹೌದಲ್ವಾ? ಈಗ ಇಷ್ಟು ಸಂಧಿಗಳನ್ನು ನಾವು ತಿಳ್ಕೊಂಡ್ವಿ. ಮತ್ತೊಂದ್ಸತಿ ನೋಡೋಣ. ಇಲ್ಲಿಂದ ಇಲ್ಲಿವರೆಗೂ ಯಾವ ಸಂಧಿ? ರು ಅಂದ್ರೆ ಅರ್ ಅಂತ, ಅರ್ ಎ ಓ ಬಂದ್ರೆ ಐ ಔ ಬಂದ್ರೆ ಕಾಚಾಟ ತಾಪಗಳು ಪೂರ್ವ ಪದದಲ್ಲಿದ್ರೆ ಗಾಜಾಡ ದಾಬಗಳು ಬಂದ್ರೆ ಜಸ್ವ ಸಂಧಿ. ಉತ್ತರ ಪದದಲ್ಲಿ ಕಾಚಾಟ ತಾಪಗಳು ಇತ್ತು ಗಾಜಾಡ ದಾಬ ಬಂದ್ರೆ ವೆರಿ ಗುಡ್, ಆದೇಶ ಸಂಧಿ. ಸಕಾರ ಮತ್ತು ತ ತ ದ ದಗಳಿಗೆ ಶಕಾರ ಚ ಚ ಜ ಬಂದ್ರೆ ಶ್ರುತ್ವ ಸಂಧಿ. Very good. ಇದೇ ವರ್ಗದ ಕೊನೆಯ ಅಕ್ಷರಗಳು ಅನುನಾಸಿಕ ಅಕ್ಷರಗಳು ಬಂದ್ರೆ ಅನುನಾಸಿಕ ಸಂಧಿ. ಯಾವ ಹಾಗೆ ಬಂದ್ರೆ ಆಗಮ ಸಂಧಿ. ಯಾವತ್ತು ಮತ್ತೆ ರಾವತ್ತು ವಾವತ್ತುಗಳು ಬಂದ್ರೆ ಈ ರೀತಿಯಾಗಿ ನಾವು ಸಂಧಿಗಳನ್ನ ಸುಲಭವಾಗಿ ಅಧ್ಯಯನ ಮಾಡ್ಬೋದು. ಇದ್ರ ಜೊತೆಗೆ ನೀವು ಗಮನಿಸಬೇಕಾಗಿರೋದು ವಾ ಅಕ್ಷರವು ಆದೇಶವಾಗಿ ಕೂಡ ಬರುತ್ತೆ. ಪ ಬ ಪ ಮತ್ತೆ ಬಾಗಳಿಗೆ ವಾ ಅಕ್ಷರ ಕೂಡ ಆದೇಶವಾಗಿ ಬರುತ್ತೆ. ನಾನು ಹೇಗೆ ಅನ್ನೋದನ್ನ ಮತ್ತೆ ಮುಂದಕ್ಕೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಾ ಅಕ್ಷರ ಕೂಡ ಆದೇಶವಾಗಿ ಹೇಗೆ ಬರುತ್ತೆ? ಕಡು ಪ್ಲಸ್ ವೇಳ್ಪು ಕಡುವೇಳ್ಪು. ಇಲ್ಲಿ ನಮಗೆ ವಕಾರ ಆದೇಶವಾಗಿ ಬಂದಿದೆ. ಈ ಅಕ್ಷರಗಳಲ್ದಲೆ ವಕಾರ ಕೂಡ ಆದೇಶವಾಗಿ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಷ್ಟು ನಾವು ವರ್ಣಮಾಲೆಯಲ್ಲಿ ತಿಳ್ಕೊಂಡ್ವಿ. ಇದನ್ನ ಮತ್ತೆ ಪ್ರತ್ಯೇಕವಾಗಿ ಇದರಲ್ಲಿ ಸ್ವರ ಸಂಧಿಗಳು ಯಾವುದು, ವ್ಯಂಜನ ಸಂಧಿಗಳು ಯಾವುದು, ಮತ್ತೆ ಅವುಗಳಿಗೆ ಉದಾಹರಣೆಯನ್ನ ಈಗ ತಿಳ್ಕೊಳ್ಳೋಣ. ನಾನೀಗ ಹೇಳ್ತಾ ಇದ್ದೀನಿ ಕನ್ನಡ ಸಂಧಿ ಹಾಗೂ ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿಗಳನ್ನ ನಾವ್ಯಾಕೆ ಓದಬೇಕು? ಯಾಕೆ ಅಂದ್ರೆ ಹೆಚ್ಚು ಪದಗಳನ್ನ ನಾವು ಬಳಕೆಯಲ್ಲಿ ಇಟ್ಕೊಂಡಿರೋದು ಯಾವ ಪದಗಳು? ಸಂಸ್ಕೃತ ಪದಗಳಾಗಿರೋದ್ರಿಂದ ಸಂಸ್ಕೃತ ಸಂಧಿಗಳನ್ನ ನಾವು ಓದಲೇಬೇಕು. ಹಾಗಾಗಿ ಮತ್ತೆ ನಾನು ಆಗಲೇ ತಿಳಿಸ್ಕೊಟ್ಟಿರೋಂಥ ಸಂಧಿಗಳನ್ನ ಈ ರೀತಿ ಭಾಗ ಮಾಡ್ಬೋದು: ಕನ್ನಡ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳಲ್ಲಿ ಮತ್ತೆ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು. ಸಂಸ್ಕೃತ ಸಂಧಿಯಲ್ಲಿ ಮತ್ತೆ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು. ನೋಡಿ, ಕನ್ನಡದ ಸ್ವರ ಸಂಧಿಗಳು ಯಾವ್ದು? ಆಗಮ ಲೋಪ ಸಂಧಿ. ವ್ಯಂಜನ ಸಂಧಿ ಯಾವುದು? ಆದೇಶ ಸಂಧಿ. ಹಾಗಾದ್ರೆ ಸ್ವರ ಸಂಧಿ ಅಂದ್ರೇನು? ಪೂರ್ವ ಪದದಲ್ಲಿ ಸ್ವರವಿದ್ದು ಉತ್ತರ ಪದದಲ್ಲೂ ಕೂಡ ಸ್ವರದಿಂದ ಆಗುವ ಸಂಧಿಯನ್ನು ನಾವು ಸ್ವರ ಸಂಧಿ ಅಂತ ಕರಿತೀವಿ. ಆಯ್ತಾ? ಪೂರ್ವ ಪದದಲ್ಲಿ ಅಥವಾ ಉತ್ತರ ಪದದಲ್ಲಿ ವ್ಯಂಜನಗಳು ಬಂದ್ರೆ ಅದು ಯಾವ ಸಂಧಿ? ವ್ಯಂಜನ ಸಂಧಿ ಅಂತ ಗೊತ್ತಾಗುತ್ತೆ. ನೀವು ಉದಾಹರಣೆಗಳನ್ನ ಗಮನಿಸಿದಾಗ ಗೊತ್ತಾಗುತ್ತೆ. ಮತ್ತೆ ಸಂಸ್ಕೃತ ಸಂಧಿಗಳಿಗೆ ಬಂದ್ರೆ ಸ್ವರ ಸಂಧಿಗಳು ಸವರ್ಣ ದೀರ್ಘ, ಗುಣ, ವೃದ್ಧಿ ಮತ್ತೆ ಎಣ್ ಸಂಧಿ. ವ್ಯಂಜನ ಸಂಧಿಗಳು ಬಂದ್ರೆ ದುತ್ವ, ಸತ್ವ ಮತ್ತೆ ಅನುನಾಸಿಕ ಸಂಧಿ. ಇದಿಷ್ಟು ಕನ್ನಡ ಮತ್ತೆ ಸಂಸ್ಕೃತ ಸಂಧಿಗಳು ಹಾಗೂ ಸ್ವರ ಮತ್ತೆ ವ್ಯಂಜನ ಸಂಧಿಗಳು ಬರುತ್ತೆ. ಇವುಗಳ ಪ್ರತಿಯೊಂದು ಕೂಡ ಉದಾಹರಣೆಗಳನ್ನ ನಾನೀಗ ಕೊಡ್ತಾ ಹೋಗ್ತೀನಿ, ಅವಾಗ ಚೆನ್ನಾಗಿ ಅರ್ಥ ಆಗುತ್ತೆ.